ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿ ತಾಲೂಕಿನ ಕಳೆದ ಐದು ದಿನಗಳಿಂದ ಸುರಿದ ಸತತ ಮಳೆಯಿಂದಾಗಿ ಭತ್ತದ ಕೊಯ್ಯಕ್ಕೆ ಬಂದಂತ ಭತ್ತ ಬೆಳೆದು ನೆಲಕ್ಕೆ ಬಿದ್ದು ಮತ್ತು ಕೊಯ್ಯಲಿಕ್ಕೆ ಸಿದ್ಧತೆ ಮಾಡಿಕೊಂಡ ಬೆಳೆ ಕೂಡ ರೈತರಿಗೆ ನಷ್ಟ ಅನುಭವಿಸಬೇಕಾಗಿದೆ.
ಹಂಗೆ.
ಬೆಳೆ ನಷ್ಟ ಅನುಭವಿಸಿದ ರೈತರಿಗೆ ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕೆಂತೇಳಿ ಇದೇ ಸಂದರ್ಭದಲ್ಲಿ ಜೆಡಿಎಸ್ ರಾಜ್ಯ ಕಾರ್ಯಾಧ್ಯಕ್ಷರಾದ ಶ್ರೀ ರಾಜು ನಾಯಕ್ ಅವರು ನಮ್ಮ ಸಿಬಿಎಸ್ ಪ್ರತಿನಿಧಿಯೊಂದಿಗೆ ಮಾತನಾಡುತ್ತಾ ತಿಳಿಸಿದರು. ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಮಳೆ ಬೆಳೆಯಿಂದ ನೆಲಕ್ಕೆ ಬಿದ್ದ ಭತ್ತ ಗದ್ದೆಗಳಿಗೆ ಹೊಲಗಳಿಗೆ ಭೇಟಿ ನೀಡಿ ರೈತರ ಮಾಹಿತಿ ಪಡೆದ ಅವರು ತಾಲೂಕಿನ ಸೂರ್ಯನಾಯಕನ ತಾಂಡ, ಸೈದಾಪುರ್, ಹೊಸಮೆಲೆ ಕ್ಯಾಂಪ್, ಸಿದ್ದಿಕೇರಿ, ಸೈದಾಪುರ್ ದರ್ಗಾ ಹತ್ತಿರ ಸುತ್ತಮುತ್ತ ರೈತರು ಹೊಲಗದ್ದೆಗಳಿಗೆ ಭೇಟಿ ನೀಡಿ ಸುಮಾರು ನೂರಷ್ಟು ಎಕರೆ ಬೆಳೆ ಹಾನಿಯಾಗಿದೆ. ರೈತರು ಸಾಕಷ್ಟು ನಷ್ಟ ಅನುಭವಿಸಬೇಕಾಗಿದೆ. ಒಂದು ಎಕರೆ ಭತ್ತ ಬೆಳೆಯಲು ರೈತರು ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿರುತ್ತಾರೆ. ವಾರದಲ್ಲಿ ಕೊಯ್ಲಿಕ್ಕೆ ಬಂದ್ ಮಾಡಲು ಸಿದ್ಧತೆ ಮಾಡಿಕೊಂಡಿದ್ದರು. ಆದರೆ ಅಕಾಲಿಕ ಮಳೆಯಿಂದಾಗಿ ಕೊಯ್ಲಿಕ್ಕೆ ಬಂದಂತ ಭತ್ತ ನೆಲಕ್ಕೆ ಬಿದ್ದು ಹಾಳಾಗಿದೆ. ಸರ್ಕಾರ ರೈತರಿಗೆ ಒಂದು ಎಕರೆಗೆ ಇಪ್ಪತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಪರಿಹಾರ ನೀಡಬೇಕೆಂದರೆ ಇದೇ ಸಂದರ್ಭದಲ್ಲಿ ಒತ್ತಾಯಿಸಿದರು. ರೈತರಿಗೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇಂದು ಸೂಕ್ತ ಪರಿಹಾರ ಧನವನ್ನು ನೀಡಲು ಕ್ರಮ ಕೈಗೊಳ್ಳಬೇಕು. ತಕ್ಷಣವೇ ಜಿಲ್ಲಾಧಿಕಾರಿ, ತಾಲೂಕು ಅಧಿಕಾರಿಗಳಿಗೆ, ಕೃಷಿ ಅಧಿಕಾರಿಗಳಿಗೆ ಸರ್ವೆ ಕಾರ್ಯ ಮಾಡುವಂತೆ ಸೂಚನೆ ನೀಡಬೇಕು. ಕಟಾವಿಗೆ ಬಂದಿದ್ದ ಭತ್ತ ಕೂಡ ಬೆಳೆಯಿಂದಾಗಿ ಹಾಳಾಗಿದ್ದು, ಉತ್ತಮ ಇಳುವರಿ ನಿರೀಕ್ಷೆ ಇಟ್ಟುಕೊಂಡಿದ್ದ ರೈತರಿಗೆ ಅಕಾಲಿಕ ಮಳೆ ಆಘಾತ ಉಂಟು ಮಾಡಿದೆ. ಇಳುವರಿಯು ಕಡಿಮೆ ಆಗಿದ್ದು ಬೆಳೆದ ಬೆಳೆ ರೈತರು ಸಂಕಷ್ಟಕ್ಕೆ ಈಡಾಗಿದೆ. ಆದ್ದರಿಂದ ಸರ್ಕಾರ ಬೆಲೆ ರೈತರಿಗೆ ನಲವತ್ತರಿಂದ ಐವತ್ತು ಸಾವಿರ ಪರಿಹಾರ ನೀಡಬೇಕೆಂದು ಇದೇ ಸಂದರ್ಭದಲ್ಲಿ ಒತ್ತಾಯಿಸಿದರು.
ಗಂಗಾವತಿ ತಾಲೂಕಿನ ಸುತ್ತಮುತ್ತಲಿನ ಸತತ ಮೂರಿಂದ ನಾಲ್ಕು ದಿನಗಳಿಂದ ಸುರಿತಿರುವ ಮಳೆಯಿಂದಾಗಿ ತಾಲೂಕಾ ದಂಡಾಧಿಕಾರಿಗಳು ಮತ್ತು ಕೃಷಿ ಅಧಿಕಾರಿಗಳು, ತಾಲೂಕಾ ಅಧಿಕಾರಿಗಳು ಕೈಕಟ್ಟಿ ಕುಂತಿರುವ ಅಧಿಕಾರಿಗಳು ಸೂಕ್ತ ಪರಿಹಾರಕ್ಕಾಗಿ ರೈತರು ತಾಲೂಕಾ ಆಡಳಿತಕ್ಕೆ ತಿರುಗುವ ಪರಿಸ್ಥಿತಿ ಉಂಟಾಗಿದೆ. ಇದನ್ನು ಮನಗೊಂಡಂತ ತಾಲೂಕಾ ದಂಡಾಧಿಕಾರಿಗಳು ವಿವಿಧ ಸರ್ವೆ ನಂಬರ್ಗೆ ಹೋಗಿ ಬರೀ ಬೆಳೆ ಪರಿಹಾರ ಘೋಷಣೆ ಮಾಡಬೇಕಂತೇಳಿ ಇದೇ ಸಂದರ್ಭದಲ್ಲಿ ರಾಜು ನಾಯಕರು ಒತ್ತಾಯಿಸಿದರು. ಕೆಆರ್ ಫಕೀರಪ್ಪ ರೈತರು ನಾಲ್ಕು ಎಕರೆ ಸರ್ವೆ ನಂಬರ್ ಎರಡ್ನೂರ ಹದಿನೇಳರಲ್ಲಿ ಸಂಪೂರ್ಣ ಬೆಳೆ ನಷ್ಟ ಉಂಟಾಗಿದೆ. ಈರಮ್ಮ ಗಂಡ ಮಹೇಶಪ್ಪ ಕೋಲ್ಕಾರ್ ಏಳು ಎಕರೆ ಹನ್ನೊಂದು ಗುಂಟೆ ಸರ್ವೆ ನಂಬರ್ ಎರಡ್ನೂರ ಮೂವತ್ತೆರಡರಲ್ಲಿ ಬೆಳೆ ಸಂಪೂರ್ಣ ನೆಲಕಚ್ಚಿದೆ. ಚಿದಾನಂದಪ್ಪ ತಂದೆ ಈರಣ್ಣ ಹೊಸ್ಮಲ್ ಒಂದು ಎಕರೆ ಹತ್ತು ಗುಂಟೆ ಸರ್ವೆ ನಂಬರ್ ಎರಡ್ನೂರ ಇಪ್ಪತ್ತೇಳರಲ್ಲಿ ಬೆಳೆ ಸಂಪೂರ್ಣ ನಾಶವಾಗಿ ರೈತರು ಕೈಕಟ್ಟಿ ಕುಂತಿಕೊಳ್ಳಿದ್ದಾರೆ. ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನಾ ಜಿಲ್ಲಾಧ್ಯಕ್ಷರಾದ ಭರಮಪ್ಪ ಹೆಬ್ಬಾಳ್ ಮತ್ತು ಗಂಗಾವತಿ ತಾಲೂಕು ಅಧ್ಯಕ್ಷರಾದ ವೀರಣ್ಣ ನಾಗಲ ನಾಗಲಿಕರ್ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ಹನುಮಂತಪ್ಪ ಬೇವೂರ್, ಗೌರವ ಅಧ್ಯಕ್ಷರಾದ ದೇವಣ್ಣ ಹಳ್ಳಿಗುಡಿ ಹಾಗೂ ಸಂಘದ ರಮೇಶ್ ನಾಯಕ್, ಶಿವಮೂರ್ತಿ ಹಾರಾಳ್, ರುದ್ರೇಶ್ ಹಾರಾಳ್, ಕೊಂಡಯ್ಯ ಜಂತಗಲ್, ಮಹಬೂಬ್ ನಾಯಕ್, ವೆಂಕೋಬ ನಾಯಕ್. ಈ ಸಂದರ್ಭದಲ್ಲಿ ರೈತರ ಭತ್ತವನ್ನು ಜಂಟಿಯಾಗಿ ಸರ್ವೆ ಪಕ್ಷದ ರಾಜ್ಯಾಧ್ಯಕ್ಷರಾದ ರಾಜು ನಾಯಕ್ ಅವರು ರೈತರ ಹೊಲಗಳಿಗೆ ಭೇಟಿ ನೀಡಿ ಸೂಕ್ತ ಪರಿಹಾರಕ್ಕಾಗಿ ತಾಲೂಕಾ ಆಡಳಿತಕ್ಕೆ ಸೂಚನೆ ನೀಡಿದರು. ತಾಲೂಕಾ ದಂಡಾಧಿಕಾರಿಗಳು ಬೆಳೆ ಪರಿಹಾರಕ್ಕಾಗಿ ಒತ್ತಾಯಿಸಿ ಇಂದು ರೈತರು ತಾಲೂಕಾ ಆಡಳಿತಕ್ಕೆ ಮುತ್ತಿ ಹಾಕುವ ಸಂದರ್ಭ ಉಂಟು.
ಭಾಳ ಅನ್ಯಾಯ ಆಗಿದೆ ಈ ಮಳೆಯಿಂದಾಗಿ. ಕಳೆದ ಮೂರ್ನಾಲ್ಕು ದಿನದಿಂದ ಸತತವಾಗಿ ಮಳೆ ಬಂದ್ರಿಂದ ಸೂರ್ಯನಾಯಕ ತಾಂಡ, ಹೊಸಮಲ್ಲಿ ಕ್ಯಾಂಪು, ಆಮೇಲೆ ಇಲ್ಲಿ ಸೈದಪ್ಪ ತಾತನ ಸುತ್ತಮುತ್ತ ಎಲ್ಲ ಸಿದ್ದಿಕೆರೆ ಇದು ಮಾಡ್ಕೊಂಡು ನೂರು ಎಕರೆ ಹಿಂಗಾಗಿ ಇದೇ ಸೇಮ ಮಳೆಗೆ ಬಂದು ಕೈ ಬಾಯಿ ಬ ಕೈ ಬಂದು ತುತ್ತು ಬಾಯಿ ಬರ್ಲಾರ್ದಂಗೆ ಆಗೈತಿ. ಇದಕ್ಕೆ ಮಾನ್ಯ ಶಾಸಕರು ಮತ್ತು ಸಚಿವರು ಅವ್ರ ಮುಖಾಂತರ ತ ಸರ್ಕಾರದಿಂದ ಪರಿಹಾರ ದೊರಕಿಸ್ಕೊಡ್ಬೇಕಾಗಿ ವಿನಂತಿ ಅವರಲ್ಲಿ.
ಏಳ್ನೂರ ಮೂವತ್ತೆರಡು ಸರ್ವೆ ನಂಬರ್ನಾಗ ಬಂದ ಗದ್ದೆ ಈ ಥರ ಆಗೈತೆ ರೀ ಮಳೆಲಿಂದಾಗಿ. ಇದಕ್ಕೆ ಏನಾನ ಪರಿಹಾರ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀವಿ ಸರ್.
ಓಕೆ. ಹೊಸಮಲಿ ಕ್ಯಾಂಪು, ಸಿದ್ದಿಕೇರಿ ಈ ಥರ ನೋಡಿದಾಗ ಈ ಭತ್ತ ಎಲ್ಲ ನೆಲಕ್ಕೆ ಹಚ್ಚಿಬಿಟ್ಟಿದೆ. ಇದರಿಂದ ರೈತರು ಬೆಳೆದಿರ್ಬೋದು, ಕೆಲವರು ಗುತ್ತಿಗೆ ಮಾಡ್ತಾ ಇರ್ಬೋದು ಇನ್ನೊಬ್ಬರ ಗದ್ದೆನ, ಅವರಿಗೆಲ್ಲ ಭಾಳ ತೊಂದರೆ ಆಗಿದೆ ರೈತರಿಗೆ. ಆದ್ದರಿಂದ ನಾವು ಇದಕ್ಕೆ ಸಂಬಂಧಪಟ್ಟ ರೈತ ಒಂದು ಅಧಿಕಾರಿಗಳು, ಮಾನ್ಯ ತಹಶೀಲ್ದಾರ್ಗೂ ಜಿಲ್ಲಾಧಿಕಾರಿಗಳು ಮನವಿ ಮಾಡುತ್ತಾ ಈ ರೈತರಿಗೆ ಆದಂಥ ನಷ್ಟವನ್ನು ಬೆಳೆ ಪರಿಹಾರವಾಗಿ ಅವರಿಗೆ ಕೊಡಬೇಕು, ಆ ರೈತರಿಗೆ ಏನೈತಲ್ಲ ಆದ ಅನ್ಯಾಯವನ್ನು ಭರಿಸಬೇಕು ಕರ್ನಾಟಕ ರಾಜ್ಯ ಸರ್ಕಾರ ಅಂತ ಈ ಮೂಲಕ ನಾವು ಒಂದು ತಹಸೀಲ್ದಾರ್ ಕಚೇರಿಯಿಂದ ಮತ್ತು ಜಿಲ್ಲಾಡಳಿತ ಭವನ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಂದ ನಾವು ಕರ್ನಾಟಕ ರಾಜ್ಯದ ಸಿ ಎಂ ಅವರಿಗೆ ಮನವಿ ಮಾಡ್ತಾ ಇದ್ದೀವಿ.
ನಲ್ವತ್ತು ಸಾವಿರ ಖರ್ಚು ಬರ್ತದೆ ನೋಡಿ ಈಗ. ಕೊಯ್ದ್ನಿ ಅಂದ್ರೆ ನಲ್ವತ್ತು ಸಾವಿರ. ಹ್ಞೂ, ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ರೂಪಾಯಿ ಕೊಯ್ದ್ನಿ.
ಈ ಮೂಲಕವಾಗಿ ನಾನು ಈ ರೀತಿಯಾಗಿ ನಮ್ಮ ಜೆ ಡಿ ಎಸ್ ಕಾರ್ಯಾಧ್ಯಕ್ಷರಾದಂಥ ರಾಜು ನಾಯ್ಕರ್ ಅವರು ಆಗಮಿಸಿದ್ದಾರೆ. ಅವರು ಸಹ ಈ ಒಂದು ಬೆಳೆ ಕುರಿತು ಮಾತಾಡ್ತಾರೆ ಅಂತ ತಹಸೀಲ್ದಾರ್ ಕಚೇರಿಯಿಂದ ಮತ್ತು ಜಿಲ್ಲಾಡಳಿತ ಭವನ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಂದ ನಾವು ಕರ್ನಾಟಕ ರಾಜ್ಯದ ಸಿ ಎಂ ಅವರಿಗೆ ಮನವಿ ಮಾಡ್ತಾ ಇದ್ದೀವಿ.
ಕೊಯ್ದ್ನಿ ಅಂದ್ರೆ ನಲ್ವತ್ತು ಸಾವಿರ. ಹ್ಞೂ, ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ರೂಪಾಯಿ ಕೊಯ್ದ್ನಿ.
ಈ ಮೂಲಕವಾಗಿ ನಾನು ಈ ರೀತಿಯಾಗಿ ನಮ್ಮ ಜೆ ಡಿ ಎಸ್ ಕಾರ್ಯಾಧ್ಯಕ್ಷರಾದಂಥ ರಾಜು ನಾಯ್ಕರ್ ಅವರು ಆಗಮಿಸಿದ್ದಾರೆ. ಅವರು ಸಹ ಈ ಒಂದು ಬೆಳೆ ಕುರಿತು ಮಾತಾಡ್ತಾರೆ ಅಂತ ನಾನು.
ಗಂಗಾವತಿ ಭಾಗದ ಸುತ್ತಮುತ್ತಲಿನ ಗ್ರಾಮದಲ್ಲಿ ಇವತ್ತೊಂದು ಸಿದ್ದಿಕೆರೆ ಮತ್ತು ಸೂರ್ಯನಾರಕದ ನಾರಾಯಣ ತಾಂಡದಲ್ಲಿ ಸುಮಾರು ಎಕರೆಗಳಷ್ಟು ಮಳೆಯ ಅವಾಂತರ ಅವಾಂತರದಿಂದ ನೆಲ ಕಚ್ಚಿರುತ್ತದೆ. ಮತ್ತು ಈ ಭಾಗದಲ್ಲಿ ಈ ನೆಲ ಕಚ್ಚಿರದ ಕಾರಣ ಏನಂದ್ರೆ, ಈ ಸತತವಾಗಿ ಒಂದು ವಾರದಿಂದ ಸುರಿದಂಥ ಮಳೆಯಿಂದಾಗಿ ಸುಮಾರು ಎಕರೆಗಳಲ್ಲಿ ಬೆಳೆ ಲಾ ಲಾಸ್ ಆಗಿದೆ. ಮತ್ತು ಈ ರೈತ ಹಿಂಗಾದ್ರೆ ರೈತನ ಕಷ್ಟ ಭಾಳ ದುಸ್ಥಿತಿ ಆಗ್ತದೆ. ಈಗ ರೈತನಿಗೆ ಆಫೀಸರ್ಗಳಿಗೆ ಏನಾಗ್ತತೆ, ಬ್ಯಾ ಆಫೀಸ್ನಲ್ಲಿ ಕುಂತ್ಕೊಂಡ್ರೆ ತಿಂಗಳಾದ ಕೂಡಲೇ ಅವ್ರಿಗೆ ಸಂಬಳ ಬರ್ತದೆ. ರೈತನಿಗೆ ಯಾವ ಸಂಬಳ ಇಲ್ಲ, ಗಿಂಬಳ ಇಲ್ಲ. ತಾನು ಬೆಳೆದಂಥ ಬೆಳೆ ಅಷ್ಟೇ ಕೈ ಸೇರಿದ್ರೆ ಮಾತ್ರ ಅವನು ಜೀವ ಉಳಿತತೆ, ಇಲ್ಲ ಅಂದ್ರೆ ಭಾಳ ದುಸ್ಥಿತಿ ಆಗ್ತದೆ. ರೈತನಿಗೆ ತಾನು ಭೂತಾವಿಯ ಸೇವೆಯನ್ನು ಮಾಡೋದೊಂದು ಬಿಟ್ಟರೆ ಮತ್ತೇನೂ ಗೊತ್ತಿಲ್ಲ. ಇಂಥ ಟೈಮ್ನಲ್ಲಿ ಮಾನ್ಯ ಶಾಸ ಗಂಗಾವತಿಯ ಶಾಸಕರು ನಿನ್ನೇನು ಸರ ಸರ್ವೆ ಮಾಡಿದ್ದಾರೆ, ಒಂದು ಭಾಗಕ್ಕೆ ಒಂದು ಏರಿಯಾಕ್ಕೆ ಸೀಮಿತ ಆಗಬಾರ್ದು.
ನಮ್ಮ ರೈತರಿಗೆ ಪರಿಹಾರ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯನ ಮಾಡ್ತಾ ಇದ್ದೀನಿ ಜೆಡಿಎಸ್ ಪಕ್ಷದ ವತಿಯಿಂದ. ಅದೇ ರೀತಿ ಇವತ್ತು ಎರಡನೇ ಬೆಳೆಗೆ ನೀರಿಲ್ಲಂತ ನೀರಾವರಿ ಸಚಿವರು ಆಲ್ರೆಡಿ ಘೋಷಣೆಯನ್ನ ಮಾಡಿದ್ದಾರೆ. ಇವತ್ತು ಗಂಗಾವತಿ ವಿಧಾನಸಭಾ ಕ್ಷೇತ್ರ ಇರಬಹುದು, ಕಂಪ್ಲಿ ವಿಧಾನಸಭಾ ಕ್ಷೇತ್ರ ಇರಬಹುದು, ಸಿಂಧನೂರು ಇರಬಹುದು, ರಾಯಚೂರು ಇರಬಹುದು, ಈ ಎಲ್ಲ ನಮ್ಮ ರೈತರು ಇವತ್ತು ಇವತ್ತು ನೀರಿನ ಮೇಲೆ ಅವಲಂಬನೆ ಆಗಿರುವಂತ ರೈತರು. ಇವತ್ತು ಈ ಬೆಳೆ ಅಂತೂ ಸಂಪೂರ್ಣವಾಗಿ ಹಾಳಾಗಿ ಹೋಗಿದ್ದೈತಿ ಈ ಅಕಾಲಿಕ ಮಳೆಯಿಂದಾಗಿ. ಇವತ್ತು ಎರಡನೇ ಬೆಳೆಗೆ ಸಹ ನೀರು ಕೊಡ್ಬೇಕಂತಂದು ನಾನು ಡಿ ಕೆ ಶಿವಕುಮಾರ್ ಅವರಲ್ಲಿ ಮನವಿಯನ್ನು ಮಾಡಕ ಬಯಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಈ ಬೆಳೆಗೆ ಪರ್ ಎಕರೆಗೆ ನಲವತ್ತು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು ಅಂತಂದು ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಇವತ್ತು ನಲವತ್ತು ಸಾವಿರ ರೂಪಾಯಿ ಪ್ರತಿ ಎಕರೆಗೆ ಖರ್ಚು ಮಾಡಿ ಇವತ್ತು ನಾಳೆ ಬರುವಂತ ಬೆಳೆ ಇವತ್ತು ಅಕಾಲಿಕ ಹದಿನೈದು ದಿನದಿಂದ ಕಂಟಿನ್ಯೂ ಆಗಿ ಈ ಮಳೆ ಸುರಿತಾ ಇದೆ. ಇನ್ನೂ ಮಳೆ ಬರುವಂತ
ಸಂದರ್ಭ ಇದೆ. ಇವತ್ತು ರೈತರು ಇವತ್ತು ತೆನೆ ಸಂಪೂರ್ಣವಾಗಿ ನಾಶ ಆಗಿದ್ದೈತಿ. ಇವತ್ತು ಈ ನಿಟ್ಟಿನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರಲ್ಲಿ ನಾನು ಒತ್ತಾಯನ ಮಾಡ್ತಾ ಇದ್ದೀನಿ. ಅದೇ ರೀತಿ ನೀರಾವರಿ ಸಚಿವರಾದ ಡಿ ಕೆ ಶಿವಕುಮಾರ್ ಅವರಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ತಾವು ಒಂದ್ಸತಿ ಕಣ್ಣಾಡಿಸ್ಬೇಕು, ನಮ್ಮ ರೈತರ ಬದುಕನ್ನ ಹಸನು ಮಾಡಬೇಕು, ಅವರಿಗೆ ಬೆಳೆಯ ಪರಿಹಾರವನ್ನು ಒದಗಿಸ್ಲಿಕ್ಕೆ ತಹಸೀಲ್ದಾರ್ಗೆ ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಡಬೇಕು. ಮತ್ತು ಅದೇ ರೀತಿ ಜಿಲ್ಲಾಧಿಕಾರಿಗಳು ಕೂಡಲೇ ಇವತ್ತು ಎಲ್ಲೆಲ್ಲಿ ನಷ್ಟ ಆಗಿದ್ದೈತಿ, ಎಲ್ಲಿ ಬೆಳೆದಂತ ಬೆಳೆ ಇವತ್ತು ಸಂಪೂರ್ಣವಾಗಿ ಕುಸಿದು ಹೋಗಿದ್ದೈತಿ, ಆ ಒಂದು ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಕೂಡಲೇ ಭೇಟಿ ಮಾಡಬೇಕು, ತಹಸೀಲ್ದಾರ್ ಅವರು ಕೂಡಲೇ ಭೇಟಿ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ವರದಿಯನ್ನು ಕೊಡಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.